ನಮಸ್ಕಾರ ಎಲ್ರಿಗೂ, ನಾನು ಶೀಲಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನನ್ನ ಚಕ್ಲಿ ಸಂಡಿಗೆ ವಿಡಿಯೋ ಎಲ್ಲರೂ ನೋಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಅದರ ನೆಕ್ಸ್ಟ್ ಡೇ ವಿಡಿಯೋ ಇದು. ಅದನ್ನೆಲ್ಲ ಬಿಡಿಸಿ ಪಂಚೆ ಸೀರೆಯಿಂದ ಮತ್ತೆ ಬಿಸಿಲಿಗೆ ಒಣಗಿಸಿದೆ. ಇನ್ನು ಸ್ವಲ್ಪ ಆ ಪಂಚೆ ಸೀರೆನೆಲ್ಲ ತೊಳೆದು ಹಾಕಿದೆ. ಇದು ನನ್ನ ಬೆಳಗಿನ ವಿಡಿಯೋ. ನಾನು ಕಾಫಿ ಕುಡಿಯೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರಿಗೆ ಒಂದು ಮುಷ್ಟಿಕ್ಕಿನ್ನೂ ಕಡಿಮೆ ಅಷ್ಟು ಕರಿಬೇವಿನ ಸೊಪ್ಪು, ಹಸಿ ಶುಂಠಿ ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪಿನ ಪೌಡ್ರು, ಸ್ವಲ್ಪ ಮೆಂತ್ಯಕಾಳು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಂಡಿರ್ತೀನಿ ನೀರನ್ನ. ಇದನ್ನು ಒಂದು ದಿನದಲ್ಲಿ ಎರಡು ಸಲ ಕುಡಿತೀನಿ. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಒಂದು ಸಲ, ತಿಂಡಿ ತಿಂದ ನಂತರ ಒಂದು ಸಲ. ಎಲ್ಲ ಹೆಣ್ಮಕ್ಳು ಈ ಥರದ್ದು ಒಂದು ಮಾರ್ನಿಂಗಿಗೆ ಈ ಥರ ಒಂದು ಏನಾದರೂ ಡ್ರಿಂಕ್ ಮಾಡಿಕೊಂಡು, ನ್ಯಾಚುರಲ್ ಡ್ರಿಂಕ್ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು. ನಾವು ಮಹಿಳೆಯರು ಮನೆಯಲ್ಲಿರೋರು ಎಲ್ಲರ ಆರೋಗ್ಯನ ನಾವು ನೋಡ್ತೀವಿ. ಹಾಗಾಗಿ ನಾವು ಮೊದಲು ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು. ಈ ಡ್ರಿಂಕ್ ಕುಡಿದು ನೆಕ್ಸ್ಟ್ ನಾನು ನನ್ನ ಮಗ ಬಂದಿದ್ದ, ಅವನಿಗಂತ ಅವನ ಫೇವ್ರೇಟು. ಯಾವಾಗಲೂ ಅವನ ಬರ್ತಡೇಗೆ ಮಂಗಳೂರು ಬಜ್ಜಿ ಮತ್ತು ಬಿಸಿಬೇಳೆಬಾತು ಕಂಪಲ್ಸರಿ ಮಾಡಿಸ್ಕೊತಿದ್ದ. ಅದ್ರ ವಿಡಿಯೋ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲು ಮೈದಾ ಹಿಟ್ಟಿಗೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ ತುಂಡುಗಳು ಹಾಕಿ ಚೆನ್ನಾಗಿ ಎಲ್ಲ ಮೈದಾ ಹಿಟ್ಟಿನಲ್ಲಿ ಹೊಂದ್ಕೊಳೋವರೆಗೂ ಕೈ ಆಡಿಸ್ತಾ ಬನ್ನಿ. ಅದಾದ ನಂತರ ಈ ಒಂದು ಕಪ್ಪು ಮೈದಾ ಹಿಟ್ಟಿಗೆ ಎರಡು ಕಪ್ಪು ಮೊಸರು ಹಿಡಿಯುತ್ತೆ. ಮೊಸರು ಸ್ವಲ್ಪ ಗಟ್ಟಿ ಇರಬಾರ್ದು, ಸ್ವಲ್ಪ ನೀರಿನಷ್ಟು ನೀರಿನ ಅಳತೆಯಲ್ಲೇ ಇರಬೇಕು ಮೊಸರು. ಆ ಎರಡು ಬಟ್ಲು ಮೊಸರನ್ನ ಫಸ್ಟು ಒಂದು ಬಟ್ಲು ಮೊಸರು ಹಾಕಿ ಕೈ ಆಡಿಸ್ಕೊಳ್ಳಿ. ಅದೆಲ್ಲ ಹೊಂದ್ಕೊಂಡು ಎಲ್ಲ ಆದಮೇಲೆ ಮತ್ತು ಇನ್ನೊಂದು ಬಟ್ಲು ಮೊಸರು ಈ ಮೈದಾ ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಕಲಿಸ್ತಾ ಬನ್ನಿ. ನನ್ನ ಮಗ ಚಿಕ್ಕವನಿದ್ದಾಗಿದ್ದ ಅವನಿಗೆ ಅವನ ಫ್ರೆಂಡ್ಸಿಗೆಲ್ರಿಗೂ ಅವನ ಬರ್ತಡೇಗೆ ಅಂತ ಹೇಳಿ ಮನೆಗೆ ಕರ್ಕೊಂಡು ಬರ್ತಿದ್ದ ಊಟಕ್ಕೆ. ಬಿಸಿಬೇಳೆಬಾತು, ಜಾಮೂನು ಮತ್ತು ಈ ಮಂಗಳೂರು ಬಜ್ಜಿ ಕಂಪಲ್ಸರಿಯಾಗಿ ಮಾಡಿಸ್ಕೊಂಡು ಅವನು ಅವನ ಬೆಸ್ಟ್ ಫ್ರೆಂಡ್ಸ್ ಒಂದು ಫೈವ್ ಮೆಂಬರ್ಸ್ ಇದ್ದಾರೆ, ಅವರೆಲ್ಲರೂ ಸೇರಿ ಮನೆಗೆ ಬಂದು ಕೇಕ್ ಕಟ್ ಮಾಡಿಸಿ ಚೆನ್ನಾಗಿ ತಿಂದುಬಿಟ್ಟು ಎಲ್ಲರೂ ವಿಶ್ ಮಾಡಿ ಆಟ ಆಡಿಕೊಂಡು ಹೋಗ್ತಾಯಿದ್ರು. ಈ ವರ್ಷ ಅವನ ಬರ್ತಡೇಗೆ, ಈಗ ಸುಮಾರು ಒಂದು ಮೂರು ವರ್ಷ ಅವ್ನ ಬರ್ತಡೇಗೆ ಇಲ್ಲಿ ಇರಲ್ಲ, ಬೆಂಗಳೂರಂತ ಹೋಗ್ತಾನೆ, ಅಲ್ಲಿ ಫ್ರೆಂಡ್ಸ್ ಎಲ್ಲ ಕರೀತಾರೆ. ಹಾಗಾಗಿ ಮತ್ತು ಅವನು ಕೆಲಸ ಮಾಡೋ ಕೊಲೀಗ್ಸ್ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಾನೆ. ಹೀಗೆ ಆಗಿದೆ. ಸ್ವಲ್ಪ ಸೋಡಾ ಹಾಕಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಸಕ್ಕರೆ ಅಂತೂ ಮಿಸ್ ಮಾಡಲೇಬೇಡಿ, ಸಕ್ಕರೆ ಹಾಕಲೇಬೇಕು. ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇದು ನಾವು ಬೋಂಡ ಮಾಡೋ ಹದಕ್ಕೆ ಬರಬೇಕು. ಒಂದು ಗಂಟೆ ಇಲ್ದಂಗೆ ಚೆನ್ನಾಗಿ ಕಲಿಸ್ತಾ ಬನ್ನಿ, ಹೊಂದ್ಕೋಬೇಕು ಚೆನ್ನಾಗಿ. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷನಾದರೂ ಬಿಡಬೇಕು ಇದು ನೆನೆಯೋದಕ್ಕೆ. ಅಷ್ಟರಲ್ಲಿ ನಾನು ಬಿಸಿಬೇಳೆಬಾತ್ ಮಾಡಿಕೊಂಡೆ. ಬಿಸಿಬೇಳೆಬಾತ್ ರೆಡಿ ಮಾಡ್ಕೊಂಬಿಟ್ಟು ಮತ್ತೆ ಒಂದು ರೌಂಡ್ ನಾನು ಕಾಫಿ ಕುಡಿದು ನನ್ನ ಮಗನಿಗೆ ಎದ್ದೇಳಿಸಿ ಅವನಿಗೆ ಸ್ನಾನಕ್ಕೆ ಹೋಗೋಕೆ ಹೇಳಿ, ನಂತರ ಅವನಿಗೆ ದೇವಸ್ಥಾನಕ್ಕೆ ಕಳಿಸಿ. ಬರ್ತಡೇಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ ಅವನಿಗೆ, ಅದ್ರ ಬದಲಾಗಿ ಇವಾಗ ಕಳಿಸಿದೆ. ಈ ರೀತಿ ಒಂದೊಂದೇ ದುಂಡಾಕಾರದಲ್ಲಿ ಬಿಡ್ತಾ ಬನ್ನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ್ಬಿಟ್ರೆ ಮಂಗಳೂರು ಬಜ್ಜಿ ಮಾತ್ರ ಭಾಳ ಚೆನ್ನಾಗಿ ಬರ್ತವೆ. ಸಕ್ಕರೆ ಅಂತೂ ಹಾಕಲೇಬೇಕು. ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಮಂಗಳೂರು ಬಜ್ಜಿ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಒಬ್ಬೊಬ್ಬರು ಭಾವಿಸ್ತಾರೆ. ನೀವು ಅದ್ರ ಬದಲು ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೋಬಹುದು. ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಈ ಮೈದಾ ಹಿಟ್ಟು ಬಳಸಿ ಮಾಡೋವಷ್ಟು ರುಚಿ ಗೋಧಿ ಹಿಟ್ಟಿನಿಂದ ಬರಲ್ಲ. ಒಮ್ಮೆ ಕೆಲವೊಮ್ಮೆ ತಿನ್ನೋದಕ್ಕೆ ಏನೂ ತೊಂದರೆ ಇಲ್ಲ. ಮೈದಾ ಹಿಟ್ಟನ್ನ ಡೈಲಿ ಯೂಸ್ ಮಾಡೋರಿಗೆ ಅದು ಒಳ್ಳೆಯದಲ್ಲ ಅಂತ ನಾನು ಹೇಳ್ತೀನಿ. ನೋಡಿ, ಈ ರೀತಿ ಬಂದವು ಮಂಗಳೂರು ಬಜ್ಜಿ. ಮಂಗಳೂರು ಬಜ್ಜಿ, ಮೊಸರು ವಡ ಹೀಗೆ ಕರಿತೀವಿ. ಇದು ಮಂಗಳೂರು ಬಜ್ಜಿನೇ ಅಂತಲೇ ಆಲ್ಮೋಸ್ಟ್ ಫೇಮಸ್ ಈ ವಡ ಮಾತ್ರ. ಕೊನೆಯದಾಗಿ ಸ್ವಲ್ಪ ಹಿಟ್ಟು ಉಳಿದಿತ್ತು, ಒಂದು ನಾಲ್ಕು ದೊಡ್ಡ ದೊಡ್ಡದ ಆಕಾರದಲ್ಲಿ ವಡೆ ಮಾಡಿ ತೆಗೆದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿ ಬಾಯಿಗೆ ಸಿಗಂಗೆ ಮತ್ತು ಹಸಿ ಕೊಬ್ಬರಿ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಅವೆಲ್ಲ ಬಾಯಿಗೆ ಸಿಗ್ತವೆ. ಭಾಳ ಚೆನ್ನಾಗಾಗಿದ್ವು ವಡೆ ಮಾತ್ರ. ನನ್ನ ಮಗನಿಗೆ ಖುಷಿನೋ ಖುಷಿ. ಮಕ್ಕಳಿಗೆ ಅವ್ರು ಇಷ್ಟವಾಗಿರೋ ತಿಂಡಿ ಮಾಡಿಕೊಟ್ಬಿಟ್ರೆ ತುಂಬಾ ಖುಷಿ. ಬಿಸಿಬೇಳೆಬಾತು ರೆಡಿಯಾಗಿತ್ತು. ಬಿಸಿಬೇಳೆಬಾತು, ಮಂಗಳೂರು ಬಜ್ಜಿ ಇವತ್ತು ನನ್ನ ಮಗನಿಗೆ ಅವನ ಬರ್ತಡೇ ಪ್ರಯುಕ್ತ ಇರಲಿಲ್ಲ ಅಂತ ಈಗ ಮಾಡಿದೆ ನಾನು. ಅವ್ನು ನೆಕ್ಸ್ಟ್ ಬರ್ತಡೇ ಆಗಿ ನೆಕ್ಸ್ಟ್ ವೀಕ್ ಬಂದಿದ್ದ ಆವಾಗ. ಜಾಮೂನ್ ಒಂದು ಮಿಸ್ ಆಯಿತು. ಅವ್ನು ಸ್ವೀಟ್ ಈಗಲೇ ಲೈಕ್ ಮಾಡೋದು ಕಡಿಮೆ ಮಾಡಿದ್ದಾನೆ, ಹಾಗಾಗಿ ಮಾಡಲಿಲ್ಲ. ಅವನಿಗೆ ದೇವಸ್ಥಾನದಿಂದ ಬಂದಮೇಲೆ ಅವನಿಗೆ ಬಡಿಸ್ಕೊಟ್ಟೆ, ಅವನು ತಿಂದ. ಇದಾದ ನಂತರ ನಾನು ಸ್ವಾಹ ಮಾಡಿದೆ. ನನಗೂ ಇಷ್ಟ ಆಗಿತ್ತು, ಭಾಳ ದಿವಸ ಆಗಿತ್ತು ನಾನು ಮಂಗಳೂರು ಬಜ್ಜಿ ಮಾಡ್ಕೊಳ್ಳದೆ. ನನ್ನ ಮಹಾಭಾರತ ಸೀರಿಯಲ್ ನೋಡ್ತಾ ನಾನು ಮಂಗಳೂರು ಬಜ್ಜಿ ಮತ್ತು ಬಿಸಿಬೇಳೆಬಾತು, ನಮ್ಮ ಓನರ್ ಕೊಟ್ಟಿರೋ ಪಲಾವು ಎಲ್ಲ ಸೇರಿ ಚೆನ್ನಾಗಿ ತಿಂದು ನಾನು ಮುಂದಿನ ಕೆಲಸ ಮಾಡಿಕೊಂಡೆ. Thank you ಎಲ್ರಿಗೂ. ಬಾಯ್.